ನಿಮ್ಗಿಂತ ಹೆಚ್ಚಾಗಿ ನೋಡ್ಕೊಂತಿದ್ದ, ನೀವು ಅಷ್ಟೇ ಅಷ್ಟೇ ಚೆನ್ನಾಗಿ ನೋಡ್ಕೊಂತಿದ್ದೀರಾ ಅಂತ ಹೇಳ್ತೀರಾ.
ಹ್ಞೂ ಹ್ಞೂ ಹಾಂ.
ಅವನ್ನ ಈ ಥರ ಮರ್ಡರ್ ಮಾಡಿದ್ದಾರೆ, ಏನು ಶಿಕ್ಷೆ ಆಗಬೇಕು ಅಂತ ಹೇಳ್ತೀರಾ?
ಏನು ಮಾಡ್ತೀರ, ಸಾಯೋವರೆಗೂ ಈಚೆಗೆ ಬಿಡಬೇಡ್ರಿ ಅಷ್ಟೇ.
ಹ್ಞೂ ಹ್ಞೂ
ನಮ್ಗೆ ಅಷ್ಟೇ ಬೇಕಾಗಿರೋದು. ಅಂತ ಮಗನೇ ಹೋಗೋನು ನನಗೆ, ಇನ್ಯಾವ ಮಕ್ಕಳನ್ನ ಕಟ್ಕೊಂಡು ನನಗೇನು
ಮಗಳೇ ತಪ್ಪು ಮಾಡಿದ್ರು. ಹ್ಞೂ ನಿಮ್ಮ ಸ್ವಂತ ಮಕ್ಕಳೇ ಮಾಡಿದಿದ್ರು ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೀರಾ?
ಅಲ್ಲ, ಯಾರ್ಯಾರು ಕರೆಸ್ಕೊಂಡಿದೆ ಅಂತ?
ಆಗಲಿ ಬಿಡ್ರಿ, ಏನು ಮಾಡೋಕ್ಕಾಗ್ತದೆ ಅಷ್ಟೇ.
ಹ್ಞೂ ಹ್ಞೂ ಈಗ ಈಗ 1.5 ವರ್ಷದ ಮಗು ಇದೆ, ಹೆಣ್ಣು ಮಗು.
ಹ್ಞೂ ಹ್ಞೂ
ಈಗ ಇವರೇನೋ ತಾಯಿ ಏನೋ ಈ ಥರ ಬೇರೆ ಇದಕ್ಕೆ ಮಾಡಿದ್ದಾಳೆ, ತಂದೆನೂ ಪಾಪ ಸತ್ತೋದ, ಆ ಮಗು ತಬ್ಲಿ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಆ ಮಗುನ ಬಗ್ಗೆ ಏನು ಹೇಳ್ತೀರಾ?
ಏನು ಹೇಳೋಣ ಸರ್, ನಾನಿರೋವರೆಗೂ ನಾನು ನೋಡ್ಕೊತೀನಿ.
ಹ್ಞೂ ಎಲ್ಲಿದೆ ಅಮ್ಮ ಈಗ ಮಗು?
ಮಲಿಕೊಂಡೈತೆ ಮನೇಲಿ.
ನಿಮ್ಮ
ಹ್ಞೂ
ನಿಮ್ಮ
ಜೊತೆಗೆ ಇದೆ.
ಹ್ಞೂ, ನಮ್ಮ ಹತ್ರನೇ ಕರ್ಕೊಂಬಂದೆ.
ಹತ್ರನೇ ಇದೆಯಾ?
ಇನ್ನೂ ಇವಾಗಲೇ ಬಂದಿದ್ದು ನಾವು ಟೇಷನಿಂದ.
ಹ್ಞೂ. ಈಗ ಅವರೆಲ್ಲ ಸ್ಟೇಷನಾಗ ಅದಾರಾ?
ಹ್ಞೂ, ಅಲ್ಲೇ ಅವರೇ, ಮಗ ಮಗಳಿಬ್ಬರು ಅಲ್ಲೇ ಅವರೆ.
ಯಾರ್ಯಾರು ಇದ್ದಾರೆ ಈಗ ಸ್ಟೇಷನಾಗೆ? ಹಾಂ, ಅಲ್ಲ, ಇನ್ನೊಬ್ರು ಜೊತೆಗಿದ್ರಂತಲ್ಲ ಅವ್ರು ರಂಗಶಾಮಯ್ಯ.
ಅವನು ಸಿಕ್ಕಿಲ್ಲ ಇನ್ನು, ಅವರಿಬ್ಬರು ಸಿಕ್ಕಿಲ್ಲ.
ಹಾಂ, ಅವ್ರು.
ಅಣ್ಣ ತಮ್ಮದಿರೆ ಅಂತ ಅವರು.
ಹಾಂ, ಯಾರ್ಯಾರು? ರಂಗಶಾಮಯ್ಯ ಮತ್ತು?
ನಿಮಗೆ ರಂಗಸ್ವಾಮಿ ನಿಮ್ಗೆ
ಗುಂಡ ಅನ್ನೋನು
ಹಾಂ,
ಗೊತ್ತಿಲ್ವಾ?
ತಮ್ಮನೇ ಅವನೂ ಗೊತ್ತು.
ನಿಮ್ಗೆ ಗೊತ್ತಿದೆ, ರಂಗಸ್ವಾಮಿ ಪರಿಚಯ ಇದ್ದಾರೆ.
ಹ್ಞೂ ಹ್ಞೂ,
ಅವರಿಬ್ಬರು ಸಿಕ್ಕಿಲ್ಲ ಇನ್ನು.
ಸಿಕ್ಕಿಲ್ವಂತೆ. ನಿನ್ನೆ ಎಲ್ಲ ಬೆಂಗಳೂರಿಗೆಲ್ಲ ಹೋಗಿ ಬಂದವ್ರೆ, ಸಿಕ್ಕಿಲ್ವಂತೆ.
ಹ್ಞೂ.
ಇನ್ನು ಫೋನ್ಗಳೆಲ್ಲ ಚುಚ್ಚಾಪಂತೆ.
ಇವ್ರು ಫೋನ್ ಮಾಡಿ ಕರ್ಸ್ಕೊಂಡಾಗೆಲ್ಲ ಜೊತೆಗಿದ್ರಂತ?
ಯಾರ್ಯಾರು?
ಅದೇ ಈ ಪ್ರಕಾಶಿಗೆ ಫೋನ್ ಮಾಡಿ ಕರ್ಸ್ಕೊಂಡ್ರು.
ಹಾಂ,
ಹಾಂ, ಈ ಕೊಲೆ ಮಾಡೋಕ್ಕಿಂತ ಮುಂಚೆ ಎಲ್ಲ
ಯಾರ್ಯಾರ ಜೊತೇಲಿ?
ಅವಾಗ ನಿಮ್ಮ ಮಗಳು ಎಲ್ಲಿ ಮನೇಲಿ ಇದ್ಲಂತ ಎಲ್ಲಿ?
ಇಲ್ಲೇ ಮನೇಲೇ ಇದ್ಲಂತೆ.
ಹಾಂ.
ಮಗಳು ಮನೇಲೇ ಇದ್ಲು, ಬಟ್ ಮಗ ಅಲ್ಲಿ ಮಗನ ಕರ್ಸ್ಕೊಂಡು.
ಹ್ಞೂ ಹ್ಞೂ, ಮಗನ ಕಡೆಯಿಂದ ಅವನು ಫೋನ್ ಮಾಡಿಸಿ ಕರ್ಸ್ಕೊಂಡಿರೋದು ಇವನ್ನ.
ಹ್ಞೂ ಹ್ಞೂ
ಏನೇನಾಗಿದೆ, ಯಾವ ಯಾವ ಥರ ಸಾಯಿಸಿದ್ರಮ್ಮ?
ಇನ್ನು ನಾವು ನೋಡೇ ಇಲ್ಲ ಸರ್. ನಾವು ಎಲ್ಲ ಆದಮೇಲೆ ಎಲ್ಲ ಇದು ತೀರೋದ್ಮೇಲೆ ನಾವು ಬಂದಿದ್ದು ಯಲ್ಲಾಪುರದಿಂದ ಅಲ್ಲಿಗೆ.
ಹ್ಞೂ ಹ್ಞೂ
ಏನು ಏನು ಹೇಳಿದ್ರು ಪೊಲೀಸ್ನವ್ರು?
ಆ ಸ್ಟೇಷನ್ ಹತ್ರಕ್ಕೆ ಬಂದು ಅಷ್ಟೇ.
ಹಿಂಗೆ ಹೊಡೆದವ್ರೆ ಈ ಥರ ಏನು ಹೇಳಿದಾರೆ ಅದು?
ಹೇಳಿದ್ರು ಎಲ್ಲ ಹಿಂಗೆ ಹೊಡೆದಿರೋದು ಇದು ಅಂತ.
ಏನು ಹೊಡೆದ್ರೆ ಹೆಂಗೆ ಅಂತ?
ಏನೋ ಚುಚ್ಚವ್ರೆ ಚಾಕದಲ್ಲಿ ಅಂತ ಅಂದರು.
ಹಾಂ.
ಹ್ಞೂ
ಏನು ನಿಮ್ಮ ಮಗಳಿಗೆ ಪೂರ್ತಿ ಮೊಬೈಲ್ದೆಲ್ಲ ಜಾಸ್ತಿ ಹುಚ್ಚಿತ್ತ ಏನು?
ಮೊಬೈಲ್ ಇತ್ತು ಅವಳ ಹತ್ರ. ಆಮೇಲಿಂದ ಅಷ್ಟು ದಿನ ಇದೆಲ್ಲ ಗೊತ್ತಾದ್ಮೇಲೆ ಮೊಬೈಲೆಲ್ಲ ಕಿತ್ತು ಅವನಿಗೇನೆ ಕೊಟ್ಟಿದ್ದೆ ಫೋನು.
ಈಗೇನೋ ಮನೆಯೆಲ್ಲ ಬಿಟ್ಟು ಹೋಗಿದ್ರಂತೆ ಮಧ್ಯ.
ಹ್ಞೂ, ಒಂದು ತಿಂಗಳು ಹೋಗಿದ್ಲು, ಇರಲಿಲ್ಲ.
ಹಾಂ ಹಾಂ
ಹೋದ್ಮೇಲೂ ಬೇಡಪ್ಪ ಹೋಗೋಳು ಹೊರ್ಟೋಗ್ಬಿಟ್ಟವಳೆ,
ಹ್ಞೂ
ಹ್ಞೂ
ನಿನಗೆ ಬೇಕಿಲ್ಲ ಅಂತ ಹೇಳಿದ್ದೆ ಹುಡ್ಗಂಗೂನು.
ಯಾರಿಗೆ? ನೀವು ಅಳಿಯಂಗೆ?
ಹ್ಞೂ, ಅವಳೇ ಇಷ್ಟ ಇಲ್ಲ ಅಂತ ಹೋದ್ಮೇಲೆ
ಹ್ಞೂ
ಹ್ಞೂ.
ನೀನೇ ಇಲ್ಲೇ ಇದ್ಬಿಡು ಸುಮ್ಮನೆ, ನೀನು ಇಷ್ಟ ಬಂದಿದ್ದು ಮದುವೆ ಆಗಿರಿವಂತೆ, ಬೇಡ ಬಿಟ್ಬಿಡು ಅಂತ ಹೇಳಿದ್ದೆ ನಾನು.
ಹ್ಞೂ ಹ್ಞೂ ನಿಮ್ಮ ಅಳಿಯಂದು ಏನೂ ತಪ್ಪಿಲ್ಲ ಅಂತ ನಿಮಗೆ?
ಏನೂ ಇಲ್ಲ ಸರ್, ಅವನದೇನು ತಪ್ಪಿಲ್ಲ,
ಹ್ಞೂ
ಒಳ್ಳೆ ಮನುಷ್ಯ.
ಒಳ್ಳೆ ಮನುಷ್ಯ. ಮಗಂಗಿನ್ನ ಹೆಚ್ಚಾಗಿ ನೋಡ್ಕೊಂಡು, ಮಕ್ಕಳು ಆ ಥರ ನಮ್ಮನ್ನು ನೋಡ್ಕೊತಿರ್ಲಿಲ್ಲ, ಹಂಗೆ ಇದ್ದ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಈಗ ಎಲ್ಲಿ ಇಲ್ಲೇ ತುಂಬಾಡಲ್ಲಿ ಕೆಲಸ, ಎಲ್ಲಿ ಕೆಲಸ ಮಾಡ್ತಿದ್ರಿ ಈಗ?
ಇಲ್ಲಿ ನೇಗ್ಲಲ್ದಲ್ಲಿ ಮಾಡೋನು ಪೋಸ್ಟ್ ಕೆಲಸ.
ಹ್ಞೂ. ನಿಮ್ಮ ಹೆಸರು?
ನಿಮ್ಮ ಹೆಸರಮ್ಮ?
ಏಮ್ಮ ಅಂತ.